ಹಿಡ್ಕೊಳ್ಳಿಲ್ಲ ಅದನ್ನ ಕೋಸಿ. ತಿನ್ನು, ಹಿಡ್ಕೊಂಡ್ ತಿನ್ನು.
ತಿನ್ನಲ್ಲ.
ಚಿಪ್ಪೊಳಗೈತಿ, ಚಿಪ್ಪೊಳಗೆ ಬಿಡುವಲ್ದು. ಹಿಡ್ಕೊಂಬ, ಹಿಡ್ಕ. ಅದು ಬಿಡುವಲ್ದು, ಅದು ಏನು ಅಂತದು. ಬೇಡ ಬಾ ಕೋಸಿ, ಹೋಗ್ಲಿ ಬಾ.
ಬಿಡಲ್ಲ ಅದು, ಅಲ್ಲೇ ಇರ್ಲಿ.
ಕೋಸಿ.
ಮತ್ತೆ ಅದು ಹತ್ರ ಹೋಗಿ ಅಂಚ್ ಹಿಡ್ಕೊಂಡ್ ಕುತ್ಕೊತದ ಅದಕ್ಕೆ.
ಬಾ. ಏಯ್, ಏನ?
ಅದು ಹಿಡಿಬೇಕಲ್ಲ ಅದಕ್ಕೆ. ಅಯ್ಯೋ ಅಯ್ಯೋ, ನೋವಾಕತ್ ಬಾ ಅದಕ್ಕೆ. ರೋಡಿಗೆ ತಕ ಹೋಗೋದ ಕುಕ್ಲ.
ತೆಗಿಯೋದು ಚಿಪ್ ತೆಗಿ, ತೆಂಗಿನ ಚಿಪ್ಪ.
ಎದ್ರದ್.
ತೆಂಗಿನ ಚಿಪ್ ತೆಗಿಯ.
ನೀನ್ ಹೋದೆಲ್ಲ ಧೈರ್ಯ ಬಂತು ಈಗ.
ಆಟ ಆಡ್ಸು, ಆಟ ಆಡ್ಸು. ಬಿಡು ಅಲ್ಲೇ, ಬಿಡು ಬಿಡು ಅಲ್ಲೇ. ಹ್ಞೂ, ಕಳ್ಳ ಪೊಲೀಸ್ ಆಟ ಅದು. ಹಿಡ್ಕೊಂಬರೋದು, ಕುಂದ್ರೋದು ಅಲ್ಲ. ಪಾಪ ಮರಿ ಬಾಲಿ, ಬೇಡ.
ಹೋಗಕ್ ಮಾತ್ರ ಬಿಡಲ್ರಿ ಅದನ್ನ ಮುಂದಕ್ಕೆ. ಓತು ಓತು ಓತು.
ಹೋಗ್ಲಿ ಬಾ. ಮರಿ ಬಿಡಲಿ ಪಾಪ ಪೋನ. ಖುಷಿ ಮರಿ ಅದು ಬೇಡ, ಹಿಡಿಪಟ್ಟು ಬಿಡು, ಹೋಗ್ಲಿ ಬಿಡು, ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡಲಿ.
ಇಷ್ಟೊತ್ತಿಗೆ ಬೇರೆ ಬೇಕಾಗಿ ತಿಂದೇ ಬಿಡ್ತಿದ್ವಿ ಅದನ್ನ ಜಿಕ್ಕನ್ ಜಿಕ್ಕಂದು.